ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ರಾಯರಿಗೆ ಪೂಜೆ ಮಾಡಬೇಕು ಫ್ರೆಂಡ್ಸ್. ಇವತ್ತು ಗುರುವಾರ ಅಲ್ವಾ, ಅದಕ್ಕೆ ನೆನ್ನೆ ಬುಧವಾರ ನೆನ್ನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ದೇವ್ರ ಮನೆಯಲ್ಲೆಲ್ಲ ನನ್ನ ಮಗಳೆಲ್ಲ ರೆಡಿ ಮಾಡಿಕೊಟ್ಟಿದ್ಲು. ಬೆಳಗ್ಗೆ 5 ಗಂಟೆಗೆ ಎದ್ದು ತುಂಬ ಕೆಲಸ ಇತ್ತು ಫ್ರೆಂಡ್ಸ್, ಅದಕ್ಕೆ 5 ಗಂಟೆಗೆ ಎದ್ದು ಮನೆ ಬಾಗಿಲೆಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, 7 ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಇವಾಗೆಲ್ಲನೂ ದೇವ್ರ ಪಾತ್ರೆ ಎಲ್ಲ ತೊಳೆದು ಇಟ್ಟಿರ್ತೀನಲ್ವ, ಅದನ್ನು ಇವಾಗ ಅಲಂಕಾರ ಮಾಡ್ಕೊತೀನಿ. ಗಂಧ ಕುಂಕುಮ ಎಲ್ಲನೂ ಇಕ್ಬಿಟ್ಟು ಅಲಂಕಾರ ಮಾಡ್ಕೊತೀನಿ ಫ್ರೆಂಡ್ಸ್. ನಾನು ಇವಾಗ ಫಸ್ಟ್ ನಾನು ಅರಿಶಿನ ಇಕ್ತಾಯಿದ್ದೆ, ಯಾರೋ ಹಿಂಗೆ ಹೇಳಿದ್ರು ಅರಿಶಿನ ಇಕ್ಬಾರ್ದು ಅಂತೇಳ್ಬಿಟ್ಟು, ಅದಕ್ಕೆ ಗಂಧ ಇಕ್ಕೊತಾ ಇದ್ದೀನಿ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಗುರುವಾರ ಬಂದರೆ ನನಗೆ ಯಾವಾಗ ಯಾವಾಗ ರಾಯರಿಗೆ ಪೂಜೆ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ ಫ್ರೆಂಡ್ಸ್. ನೀವು ನೋಡ್ಬೋದು, ಇವಾಗ ಮುಖವಾಡಕ್ಕೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಐಲೈನರು ಮುಖವಾಡಕ್ಕೆ ಐಲೈನರ್ ಹಚ್ತಾ ಇದ್ದೀನಲ್ವ, ಅದನ್ನು ನೀವು ನೋಡ್ಬೋದು. ಅದು ಹೊಸ್ದೇನೇ, ನಾವು ಇಕ್ಕೊಂತೀರಲ್ವ ಅದೇನು ಯೂಸ್ ಮಾಡಲ್ಲ, ಅದಕ್ಕೆ ಸಪ್ರೇಟಾಗಿ ನಾನು ತೆಗ್ದಿಕ್ಕಿರ್ತೀನಿ ಫ್ರೆಂಡ್ಸ್. ನಾವು ಯೂಸ್ ಮಾಡೋದು ಅದಕ್ಕೆ ಯೂಸ್ ಮಾಡಲ್ಲ ನಾನು, ಅದಕ್ಕೆ ಸಪ್ರೇಟಾಗಿ ದೇವ್ರ ಮನೆಯಲ್ಲೇ ತೆಗ್ದಿಟ್ಟಿದ್ದೀನಿ. ಇವಾಗ ನೋಡ್ಬೋದು ನಮ್ಮ ಮುಖವಾಡ ನಾನು ನಮ್ಮ ಲಕ್ಷ್ಮಿನ ಹೆಂಗೆ ರೆಡಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ, ಚೆನ್ನಾಗಿದ್ದರೆ ತಿಳಿಸಿ ಫ್ರೆಂಡ್ಸ್. ಇವಾಗೆಲ್ಲ ರೆಡಿ ಆಯಿತು. ಇವಾಗ ಚೊಂಬಿಗೆ ಕಳಶ ಇಕ್ಕಕ್ಕೆ ಚೊಂಬಿಗೆ ನೀರೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಎಲೆ ಇಕ್ಕೊತ ಇದ್ದೀನಿ. ನಿಮ್ಮ ಮನೇಲಿ ಉಲ್ಟಾ ಎಲೆ ಇಕ್ತಾರಾ ಇಲ್ಲ ಸೀದಾ ಎಲೆ ಇಕ್ತಾರಾ ಕಮೆಂಟಲ್ಲಿ ತಿಳಿಸಿ. ಇವಾಗ ತೆಂಗಿನಕಾಯಿ ಇಕ್ಕೊತ ಇದ್ದೀನಿ, ಹಂಗೆ ಮುಖವಾಡ ಕಟ್ಕೊತೀನಿ, ಎಲ್ಲ ಈಚೆನೇ ರೆಡಿ ಮಾಡ್ಕೊತೀನಿ. ನಮ್ಮ ದೇವ್ರ ಮನೆ ಚಿಕ್ಕದಾಗಿದೆಯಲ್ವ, ಅದಕ್ಕೆ ನಾನು ಈಚೆನೇ ಎಲ್ಲ ರೆಡಿ ಮಾಡಿ ಇಕ್ಕೊತೀನಿ. ಆಮೇಲೆ ಇವಾಗ ದೇವ್ರ ಮನೆಗೆ ಹೋಗ್ತಾಯಿದ್ದೀನಿ, ನೀವು ನೋಡ್ಬೋದು. ದೇವ್ರ ಮನೆಗೆ ಹೋಗ್ಬಿಟ್ಟು ಇವಾಗ ಹೂವನ್ನ ಅಲಂಕಾರ ಮಾಡಬೇಕು. ಅದಕ್ಕೆ ರಾಯರಿಗೆ ಒಂದು ನಮಸ್ಕಾರ ಮಾಡ್ತಾಯಿದ್ದೀನಿ. ಮಾಡಿಕೊಂಡು ಇವಾಗ ಹೂವು ಎಲ್ಲನೂ ಟೇಬಲ್ ಮೇಲೆ ಹಾಕ್ಕೊತೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಹೂವು ಕಮ್ಮಿನೇ ತಗೊಂಬಂದಿದ್ರು ನಮ್ಮ ಮನೆಯವರು, ಅದಕ್ಕೆ ಎಲ್ಲನೂ ಹೋಗ್ಲಿ ಬಿಡು, ಇನ್ನು ಹೊಸ್ಕೋಟೆಯಲ್ಲಿ ಅಷ್ಟೊತ್ತಿಗೆ ಹೋದರೆ ಹೂವು ಇರಲ್ಲ ಫ್ರೆಂಡ್ಸ್. ಒಂದು 8-9 ಗಂಟೆಗೆ ಹೋದರೆ ಹೂವು ಸಿಗುತ್ತೆ. ಇವರು 6 ಗಂಟೆಗೆ ಹೋಗಿದ್ರು, ಅದಕ್ಕೆ ಹೂವು ಸಿಕ್ಕಿಲ್ಲ, ಗೆನ್ನೇರಿ ಹೂವು ಸಿಕ್ಕಿಲ್ಲ. ಇರೋ ಹೂವು ತಗೊಂಬಂದಿದ್ದಾರೆ. ತುಳಸಿ ಶಾಮಂತಿಗೆ ಹೂವು, ನೀಲಾಂಬರಿ ಹೂವು ದಿಂಡು ತಗೊಂಬಂದಿದ್ದಾರೆ. ನೀವು ನೋಡ್ಬೋದು. ನಮ್ಮ ಮನೆ ದೇವ್ರ ರೂಮು ಸ್ವಲ್ಪ ಚಿಕ್ಕದಾಗಿದೆ, ಏನು ಮಾಡೋಕ್ಕಾಗಲ್ಲ. ಇವಾಗ ನೀವು ನೋಡಿ, ಒಂದು ಟೇಬಲ್ ಹಾಕ್ಕೊಂಡೆ. ಇವಾಗ ಟೇಬಲ್ ಮೇಲೆ ತುಳಸಿ ಹಾಕ್ಕೊತ ಇದ್ದೀನಿ. ಇವಾಗ ಶಾಮಂತಿಗೆ ಹಾಕ್ಕೊತೀನಿ.
ಒಂದೇ ಸಲ ಎಲ್ಲ ಟೇಬಲ್ ಮೇಲೆ ಹಾಕ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ನಾನು ರೆಡಿ ಮಾಡ್ಕೊಳಲ್ಲ. ಇವಾಗ ಗೆನ್ನೇರಿ ದಿಂಡು ಎತ್ಕೊತೀನಿ, ಸ್ವಲ್ಪ ನೀರು ಚುಮ್ಸ್ಕೊತೀನಿ. ಯಾಕಂದರೆ ನಾವು ದೇವ್ರಿಗೆ ಹಾಕೋದಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಹೂವಿನ ಅಲಂಕಾರ ಮಾಡ್ಕೊತೀನಿ. ನೀವು ಕಮೆಂಟಲ್ಲಿ ತಿಳಿಸ್ಬೇಕು ಫ್ರೆಂಡ್ಸ್, ನನ್ನ ರಾಯರಿಗೆ ಪೂಜೆ ಚೆನ್ನಾಗಿತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ನೀವು ಹೇಳಬೇಕು. ನೋಡ್ತಾಯಿರ್ರಿ ನಾನು ಹೆಂಗೆ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಬನ್ನಿ. ಎಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗೆ ರೆಡಿ ಮಾಡಿದೆ ಅಂತ ಹೇಳ್ಬಿಟ್ಟು. 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ 7:30 7:45 ಆಗೋಯ್ತು ನಾನು ಹೂವಿನ ಅಲಂಕಾರ ಮಾಡೋಷ್ಟೊತ್ತಿಗೆ. ಆದರೆ ನಾನು ಬೇಗ ಬೇಗ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್, ನಿಧಾನಕ್ಕೆ ಇದು ಚೆನ್ನಾಗಿದೆಯಾ ಅದು ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ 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 ನಾನು ಹೂವಿನ ಅಲಂಕಾರ ಮಾಡೋದು. ಆಯಪ್ಪ ನಮ್ಮ ಮನೆಗೆ ಬಂದ ಮೇಲೆ ತುಂಬ ನಮ್ಗೆ ಒಳ್ಳೇದು ಆಗಿದೆ ಫ್ರೆಂಡ್ಸ್. ನಾನು ಯಾರು ಹಿಂಗೆ ತುಂಬ ಮನಸ್ಸಿಗೆ ಏನೋ ಒಂಥರ ಮನಸ್ಸೆಲ್ಲ ಕೆಟ್ಟೋಗಿತ್ತು ಫ್ರೆಂಡ್ಸ್. ಏನು ಅಂದರೆ ನೆಮ್ಮದಿ ಇಲ್ಲ, ಏನೂ ಇಲ್ಲ. ಎಷ್ಟೇ ಸಂಪಾದನೆ ಮಾಡಿದ್ರೂ ನಮಗೆ ದರಿದ್ರ ಅಂತ ಮುಗಿತಾನೇ ಇದ್ದಿಲ್ಲ ಫ್ರೆಂಡ್ಸ್. ಅಷ್ಟು ದರಿದ್ರ ಇತ್ತು, ಅಷ್ಟು ಕಷ್ಟ ಇತ್ತು. ಅಂದರೆ ತುಂಬ ಕಷ್ಟ ಬಿದ್ದು ಆಮೇಲೆ ಹಿಂಗೆ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಆ ಯಪ್ಪನ್ನ ಮನೆಗೆ ಕರ್ಕೊಂಬಂದು ನಾನು ಪೂಜೆ ಮಾಡಿರೋದಕ್ಕೆ ಆ ಯಪ್ಪನ ತುಂಬ ನನಗೆ ಪ್ರತಿಫಲ ಮಾತ್ರ ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ ಫ್ರೆಂಡ್ಸ್. ಆ ಯಪ್ಪ ಬಂದಾಗಿಂದ ಏನೋ ನಮಗೆ ನಾವು ಕಷ್ಟ ಬೀಳ್ತೀವಿ, ನಾವೇನು ಕುತ್ಕೊಂಡೇನು ತಿಂತಾಯಿಲ್ಲ, ನಾನು ಅದು ಹೇಳ್ತಾ ಇಲ್ಲ. ಕಷ್ಟ ಬೀಳ್ತಾಯಿದ್ದೀವಿ ಅಂದರೆ ನೆಮ್ಮದಿ ಇದೆ ಮನೇಲಿ. ಅಂದರೆ ಎಷ್ಟೇ ಕಷ್ಟ ಬಿದ್ರೂ ಮನೇಲಿ ಒಂದು ರೂಪಾಯಿ ಇರ್ತಾಯಿದ್ದಿಲ್ಲ. ಆ ಯಪ್ಪ ಬಂದು ನಮ್ಮ ಮನೆಗೆ ನಾನು ಪೂಜೆ ಸ್ಟಾರ್ಟ್ ಮಾಡಿದ ತಕ್ಷಣ ನನಗೆ ಎಷ್ಟು ಕಷ್ಟ ಇತ್ತು ಅದೆಲ್ಲ ಪರಿಹಾರ ಹಾಕ್ಕೊಂಡು ಬಂತು. ಏನೇ ಕೆಲಸ ಮಾಡೋಕ್ಕೋದ್ರೂ ಅದು ಸಕ್ಸಸ್ಸೇ ಆಗ್ತಾಯಿದ್ದಿಲ್ಲ. ಈ ಅಪ್ಪ ಮನೆಗೆ ಬಂದ ಮೇಲೆ ಅಂತೂ ತುಂಬ ಖುಷಿಯಾಗಿದ್ದೀವಿ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾವು ಜನ ನಂಬೋ ಬದಲು ಈ ದೇವ್ರನ್ನ ನಂಬಿ, ರಾಯರನ್ನ ನಂಬಿ, ರಾಯರು ಯಾವುದೇ ಕಾರಣಕ್ಕೂ ಮೋಸ ಅಂತೂ ಆಗಲ್ಲ. ಯಾಕೆ ಆಗಲ್ಲ ಅಂತ ಹೇಳ್ಬಿಟ್ರೆ, ಜನನ ನಂಬಿ ಮೋಸ ಹೋಗೋ ಬದಲು ದೇವ್ರನ್ನ ನಂಬಿ, ದೇವ್ರನ್ನ ನಂಬಿದ್ರೆ ಮೋಸ ಹೋಗ್ತೀವ, ಇನ್ನು ದೇವರು ಚೆನ್ನಾಗಿ ನಮ್ಮನ್ನು ಕಾಪಾಡಿಕೊಂಡು ಬರ್ತಾರೆ ಅಂತ ನಾನು ಹೇಳ್ಬೋದು ಫ್ರೆಂಡ್ಸ್. ನಾನು ಏನನ್ನ ಹೇಳಿದ್ರೆ ಅದಕ್ಕೊಂದು ಕಮೆಂಟ್ ಹಾಕ್ತೀರಾ, ಬೇರೆಯವ್ರಿಗೆಲ್ಲನೂ ಕಮೆಂಟ್ ಹಾಕಿರೋದು ನಾನು ನೋಡಿದ್ದೀನಿ. ಅದಕ್ಕೆ ನನ್ನ ಮನ್ಸಿಗೆ ಏನು ಬರುತ್ತೋ ಅದನ್ನೇ ನಾನು ಮಾಡ್ತೀನಿ. ಈ ಅಪ್ಪನಿಗೆ ಗುರುವಾರ ಮಾತ್ರ ಚೆನ್ನಾಗಿ ನನಗೆ ಎಷ್ಟು ತೃಪ್ತಿ ಆಗುತ್ತೋ ಅಷ್ಟು ನಾನು ಅಲಂಕಾರ ಮಾಡ್ತೀನಿ, ಹೂವಿನ ಪ್ರಸಾದ ಕೇಳ್ತೀನಿ. ನನಗೇನು ಇಷ್ಟ ಆಗುತ್ತೋ ಆ ಥರ ಮನ್ಸಲ್ಲಿ ನಾನು ಅಂದ್ಕೊತೀನಿ. ಆಯಪ್ಪ ಯಾವುದೋ ಭಾಗದಲ್ಲಿ ನನ್ಗೆ ಹೂವು ಕೊಡ್ತಾನೆ, ಅಷ್ಟೇ ಸಾಕು. ರಾಯಪ್ಪ ನನ್ನ ಭಾಗದಲ್ಲಿ ಇದ್ದಾರೆ ಅಂತ ನಾನು ನಂಬಿದ್ದೀನಿ. ನಿಮಗೂನು ನೀವು ಇಂಥ ಫೋಟೋನೇ ತಗೊಂಬನ್ನಿ, ಅಂಥ ಫೋಟೋನೇ ತಗೊಂಬನ್ನಿ ಅಂತ ನಾನು ಹೇಳಲ್ಲ. ಆ ಯಪ್ಪನ ತಗೊಂಬಂದು ಆಮೇಲೆ ನನಗೆ ಹೇಳಿ. ನಮ್ಮ ಎಷ್ಟೇ ಕಷ್ಟ ಇದ್ರೂ ಒಂದೇ ಸಲ ಪರಿಹಾರ ಆಗಲ್ಲ, ಅದಕ್ಕೂ ಟೈಮ್ ತಗೊಳುತ್ತೆ. ಒಂದೊಂದು ದಿವಸಕ್ಕೆ ಒಂದೊಂದು ದಿವಸಕ್ಕೆ ಕಷ್ಟ ಕಮ್ಮಿ ಆಗ್ತಾ ಬರ್ತಾಯಿದೆ. ನಮಗೆ ಏನೇ ಕೆಲಸ ಮಾಡಿದ್ರೂ ನಮಗೆ ಅಷ್ಟೇ ಕಷ್ಟ ಆಗ್ತಾಯಿತ್ತು, ಅಷ್ಟೇ ಸಂಪಾದನೆ ಮಾಡೋಕ್ಕಂತೂ ತುಂಬ ಕಷ್ಟ ಆಗ್ತಾಯಿತ್ತು. ಇವಾಗ ಅಯ್ಯಪ್ಪನ ಬಂದ ಮೇಲೆ ಅಂತೂ ನಾವು ನೆಮ್ಮದಿಯಾಗಿದ್ದೀವಿ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾನು ಮಾತ್ರ ಅಯ್ಯಪ್ಪನ್ನ ಗುರುವಾರ ಗುರುವಾರ ಚೆನ್ನಾಗಿ ಅಲಂಕಾರ ಮಾಡಿ ನಾನು ಹೂವಿನ ಪ್ರಸಾದ ಮಾತ್ರ ಕೇಳ್ತೀನಿ. ಇವಾಗೂ ನಾನು ಯಾರಿಗೂ ಕೇಳಲಿಲ್ಲ, ನನಗಷ್ಟು ನಾನೇ ಕೇಳ್ಕೊತೀನಿ.
ಬೇರೆಯವ್ರಿಗೆ ಹೇಳೋ ಬದಲು ನಿಮ್ಮ ಮನೇಲಿ ನೀವೇ ಕೇಳಿ ಹೂವಿನ ಪ್ರಸಾದ, ಬೇರೆಯವ್ರಿಗೆ ಯಾಕೆ ಕೇಳ್ತೀರಾ? ಬೇಡ, ನಮ್ಮ ಮನೇಲೇ ನಾವು ಹೂವಿನ ಪ್ರಸಾದ ಕೇಳೋಣ. ನನಗೇನೇ ಕಷ್ಟ ಇದ್ದರೂ ಅಯ್ಯಪ್ಪನ ಹತ್ರ ಹೇಳ್ಕೊತೀನಿ. ಅಯ್ಯಪ್ಪನೇ ನಮ್ಮನ್ನು ಅಯ್ಯಪ್ಪನೇ ರಾಯಪ್ಪನೇ ನೋಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ನಾನು ಅಯ್ಯಪ್ಪನ ತುಂಬ ನಂಬಿದ್ದೀನಿ, ಅಂದರೆ ತುಂಬ ನಂಬಿದ್ದೀನಿ ನಾನು. ಎಲ್ಲ ದೇವ್ರಿಗೂ ಅದೊಂದೇ ದೇವ್ರಿಗೆ ದೇವ್ರ ಮನೇಲಿ ಇಡ್ಬೋದಾ ಬೇಡವಾ ಅಂತ ತುಂಬ ಜನ ಅನುಮಾನ ಬೀಳ್ತಾರೆ. ನಾನು ಫಸ್ಟ್ ಟೈಮ್ ಅದೇ ಅನುಮಾನ ಬಿದ್ದು ಎಷ್ಟೋ ದಿನಕ್ಕೆ ನಾನು ತಗೊಂಬಂದು ಅಯ್ಯಪ್ಪಂಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಂಗೆ ತುಂಬ ಟೈಮ್ ತಗೊಳುತ್ತೆ ಗುರುವಾರ ಅಂತೂ ಪೂಜೆ ಮಾಡೋ ಅಷ್ಟೊತ್ತಿಗೆ. ಅಯ್ಯಪ್ಪಂಗೆ ಇದೇ ಟೈಮಲ್ಲಿ ಅದೇ ಟೈಮಲ್ಲಿ ಅಂತ ಪೂಜೆ ಮಾಡೋದಿಲ್ಲ. ನಾನು 9 ಗಂಟೆ ಅಷ್ಟೊತ್ತಿಗೆ ನಾನು ದೀಪ ಅಂಟಿಸ್ಬೇಕು, ಅಂಟಿಸ್ಕೊತೀನಿ. ಇಲ್ಲ ಬೆಳಗ್ಗೆ ಹೊತ್ತು ಆಗಿಲ್ಲ ಅಂದರೆ ಸಾಯಂಕಾಲದ ಹೊತ್ತು ನಾನು ಮಾಡ್ಕೊತೀನಿ. ಅಂದರೆ ಅಯ್ಯಪ್ಪನ ಬಗ್ಗೆ ಹೇಳಬೇಕು ಅಂದರೆ ತುಂಬ ಐತೆ. ನಾನು ನೋಡಿ ಇಷ್ಟು ಹೇಳಿದ್ದೀನಿ, ನೀವು ನಂಬಿ ಅಯ್ಯಪ್ಪನಿಗೆ ಗುರುವಾರ ಪೂಜೆ ಮಾಡಿ, ಡೈಲಿ ಪೂಜೆ ಮಾಡಿ, ಅಯ್ಯಪ್ಪನ್ನ ನಂಬಿ ಅಂತ ಹೇಳ್ಬೋದು. ಇವಾಗ ನೋಡಿ ಎಲ್ಲ ಅಲಂಕಾರ ಮಾಡಿದೆ. ಕಳಶಕ್ಕೆ ಹಾರ ತಗೊಂಬಂದಿದ್ದಿಲ್ಲ, ಅದಕ್ಕೇನೆ ಕಟ್ಟಿರೋ ಹೂವು ಇತ್ತಲ್ಲ ಅದೇನೇ ಎಲ್ಲ ಬುಡಿ ಕಿತ್ಕೊಂಡು ಇವಾಗ ಹಾರ ಮಾಡ್ಕೊತೀನಿ. ಅದರಲ್ಲೇನೆ ನೋಡಿ ನೀವು ನೋಡ್ತಾ ಇರ್ಬೋದು, ಸೂಜಿ ಎತ್ಕೊಂಡು ಸೂಜಿಗೆ ದಾರ ಹಾಕ್ಕೊಂಡು ಇವಾಗ ದಿಂಡು ಮಾಡ್ಕೊತಿದ್ದೀನಿ. ಅದರಲ್ಲೇನೆ ತಗೊಂಬಂದಿಲ್ಲ, ಏನು ಮಾಡೋಕ್ಕಾಗಲ್ಲ, ಅದಕ್ಕೇನೆ ಶಾಮಂತಿದಲ್ಲೇನೆ ನಾನು ಒಂದು ಹಾರ ಮಾಡ್ಕೊತೀನಿ. ಹಾರ ಮಾಡಿಕೊಂಡು ಟೈಮ್ ಆಗಿಬಿಟ್ಟಿದೆ, ಆದ್ರೂ ಬೇಗ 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 ನಾನು ಮಾಡ್ಕೊತಾಯಿದ್ದೀನಿ ಕೆಲಸ ಅಂತ ಹೇಳ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ನೀವು ನೋಡ್ತಾ ಇರ್ರಿ ಹಿಂಗೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕೆ ಹೇಳ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೋಡ್ತಾ ಇರ್ರಿ ಫ್ರೆಂಡ್ಸ್, ನಾನು ಹೆಂಗೆ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಒಂದು ದೀಪ ಎತ್ಕೊಂಡು ದೀಪ ಅಂಟಿಸ್ಕೊಂಡು ಆಮೇಲೆ ದೀಪ ಅಂಟಿಸ್ಕೊತಾ ಇದ್ದೀನಿ. ನಾನು 3 ದೀಪ ಇಕ್ಕೊತೀನಿ, ಒಂದು ತುಪ್ಪದ ದೀಪ, 2 ದೀಪ ಇಕ್ಕೊತೀನಿ ಆ ಅಪ್ಪನಿಗೆ ಬೆಳಗಕ್ಕೆ. ಎಲ್ಲ ಅಂಟಿಸ್ಕೊತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು. ನಿಧಾನ ಆದ್ರೂ ನಾನು ನಿಧಾನಕ್ಕೆ ಮಾಡ್ಕೊಂಬರ್ತೀನಿ, ಒಂದಾತ ಒಂದು. ನೀವು ನೋಡ್ಬೋದು ಇವಾಗ ಸಮ್ ಕಡ್ಡಿ ಅಂಟಿಸ್ಕೊತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನಾನು ಪೂಜೆ ಮಾಡೋಕ್ಕೆ. ಪೂಜೆ ಮಾಡೋಕ್ಕೆ ಒಂದು 5 ನಿಮಿಷನ ಬೇಕು, ಇಲ್ಲ 10 ನಿಮಿಷನ ಬೇಕು. ಆಯಪ್ಪ ಯಾವಾಗ ಕೊಡ್ತಾಯಿತ್ತೋ ಗೊತ್ತಿಲ್ಲ ಹೂವಿನ ಪ್ರಸಾದ. ಇವತ್ತಂತೂ ತುಂಬ ಟೈಮ್ ತಗೊಂತು. ಯಾಕಂದರೆ ನಾನು ಹೂವಿನ ಅಲಂಕಾರ ಮಾಡಬೇಕಾದ್ರೇನೆ ಹೂವು ಕೊಡ್ತಾನೇ ಇತ್ತು, ಕೊಡ್ತಾನೇ ಇತ್ತು, ಕೊಡ್ತಾನೇ ಇತ್ತು. ಅದಕ್ಕೆ ತುಂಬ ಟೈಮ್ ತಗೊಂತು ನನಗೆ ಹೂವಿನ ಪ್ರಸಾದ ಕೊಡೋಕ್ಕೆ. ಹೂವಿನ ಪ್ರಸಾದ ಕೊಟ್ಟಿದ್ದು ಯಾವ ಥರ ಕೊಡ್ತು ಅಂದರೆ, ತುಳಸಿ ರೆಕ್ಕೆ ಇರುತ್ತಲ್ವ, ಆ ಹೂವು ಪ್ರಸಾದ ಕೊಡ್ತು. ನನಗೆ ಅಷ್ಟೇ ತೃಪ್ತಿ. ನಮ್ಮನೇಲಿ ನಾನೇ ಹೂವಿನ ಪ್ರಸಾದ ಕೇಳಿದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ತೃಪ್ತಿ ಆಗಿದೆ ಫ್ರೆಂಡ್ಸ್. ನನಗೆ ನೀವು ನಿಮಗೂ ನೋಡಿಸ್ತೀನಿ ನಾನು ಯಾವ ಥರ ಹೂವಿನ ಪ್ರಸಾದ ಕೊಟ್ಟಿದೆ ಅಪ್ಪ ಅಂತ ಹೇಳ್ಬಿಟ್ಟು. ಅಂದರೆ ತುಂಬ ಹೊತ್ತು ಟೈಮ್ ತಗೊಂತು, ಪರವಾಗಿಲ್ಲ, ಯಾವಾಗಾದರೂ ಹೆಂಗಿದ್ರೂ ಕೊಟ್ಟೇ ಕೊಡ್ತಾನೆ ಅಂತ ನನಗೆ ಗೊತ್ತಲ್ವ, ಅದಕ್ಕೆ ಟೈಮ್ ತಗೊಂಡ್ರೆ ತೊಗೊಬೋದು ಅಂತ ಹೇಳ್ಬಿಟ್ಟು ಇವಾಗ ಆಚೆ ಎಲ್ಲ ಪೂಜೆ ಮಾಡಿಕೊಂಡು ತುಳಸಿ ಗಿಡಕ್ಕೆ ಹೊಸ್ಲಿಗೆ ಎಲ್ಲ ಪೂಜೆ ಮಾಡಿಕೊಂಡು ಬಂದೆ. ಇವಾಗ ಕರ್ಪೂರ ಅಂಟಿಸ್ಕೊತಾ ಇದ್ದೀನಿ. ಅಂದರೆ ನಾನು ತೆಂಗಿನಕಾಯಿ ಒಡೆಯಲ್ಲ, ಹಬ್ಬದ ಟೈಮಲ್ಲಿ ಮಾತ್ರ ನಾನು ತೆಂಗಿನಕಾಯಿ ಒಡ್ಕೊತೀನಿ, ಬೇರೆ ಟೈಮಲ್ಲೆಲ್ಲ ನಾನು ತೆಂಗಿನಕಾಯಿ ಒಡ್ಕೊಳಲ್ಲ. ಅದಕ್ಕೆ ಇವಾಗ ಕರ್ಪೂರ ಅಂಟಿಸ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ತೆಂಗಿನಕಾಯಿ ನನಗೇನೋ ರೂಢಿ ಇಲ್ಲ ಫ್ರೆಂಡ್ಸ್, ಏನೋ ಗೊತ್ತಿಲ್ಲ, ಅದು ಹೊಡಿಬಾರ್ದು ಅಂತ ಹೇಳ್ತಾ ಇಲ್ಲ, ನನಗೆ ರೂಢಿ ಇಲ್ಲ. ಹಬ್ಬ ಟೈಮಲ್ಲಿ ಮಾತ್ರ ನಾನು ತೆಂಗಿನಕಾಯಿ ಹೊಡಿತೀನಿ, ಬೇರೆ ಟೈಮಲ್ಲೆಲ್ಲ ನಾನು ಹೊಡಿಯೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ನೀವೆಲ್ಲ ನೋಡ್ತಾ ಇರ್ಬೋದು ಹೆಂಗಿದೆ ಕಮೆಂಟಲ್ಲಿ, ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ ಹೆಂಗಿತ್ತು ಇವತ್ತು ನಮ್ಮ ಮನೇಲಿ ಪೂಜೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟಲ್ಲಿ ತಿಳಿಸೇಬೇಕು. ನನಗೆ ಅದೊಂದು ಖುಷಿ ಆಗುತ್ತೆ, ನಾನು ಚೆನ್ನಾಗಿ ಮಾಡಿದ್ದೀನಾ ಇಲ್ವಾ ಅಂತ ಒಂದು ಯೋಚನೆ ಮಾಡ್ತಾ ಇರ್ತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ತುಪ್ಪದಲ್ಲಿ ದೀಪ ಮಾಡ್ಕೊಂಡಿರ್ತೀರಲ್ವ, ತುಪ್ಪದ ಆರತಿ ಅಂತ ಹೇಳ್ಬೋದು. ನೋಡಿ ನೀವು ನೋಡ್ಬೋದು, ನಾನು ಮಾಡ್ಕೊತಾ ಇದ್ದೀನಿ. ಆಯಪ್ಪಂಗೆ ಎಲ್ಲ ದೇವ್ರುಗಳಿಗೂ ನಾನು ಬೆಳಗ್ತೀನಿ. ನೋಡಿ, ಆಯಪ್ಪಂಗೆ ನಮಸ್ಕಾರ ಮಾಡಿಸ್ದೆ. ಇವಾಗ ಧೂಪ ಹಾಕ್ಕೊಂಡಿದ್ದೀನಿ. ಧೂಪದಲ್ಲೂ ಅಯ್ಯಪ್ಪನಿಗೆ ಮಂಗಳಾರತಿ ಮಾಡ್ದಂಗೆ ಮಾಡ್ಕೊತೀನಿ. ಅಂದರೆ ಧೂಪ ಹಾಕಿದ್ರೆ ಒಳ್ಳೆಯದು, ಮನೆಗೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಧೂಪ ಹಾಕ್ಕೊತೀನಿ ಫ್ರೆಂಡ್ಸ್. ಅದು ಘಮ ಘಮ ಅಂತ ಬರುತ್ತಲ್ವ, ಒಂಥರ ಎನರ್ಜಿ ಇರುತ್ತೆ ಮನೆಯಲ್ಲಿ ಅಂತೇಳ್ಬಿಟ್ಟು, ನೆಗೆಟಿವ್ ಎಲ್ಲ ಹೋಗಿಟ್ಟು ಪಾಸಿಟಿವ್ ಇರುತ್ತೆ ಅಂತೇಳ್ಬಿಟ್ಟು ಧೂಪ ಹಾಕ್ತಾರೆ ಫ್ರೆಂಡ್ಸ್. ನಾನು ಯಾವಾಗೂ ಹಾಕ್ಕೊತೀನಿ. ಇವಾಗ ನೋಡಿ ಸ್ಟಾರ್ಟ್ ಮಾಡಿದ್ದೀನಿ ಹೂವಿನ ಪ್ರಸಾದ ಕೇಳೋಕ್ಕೆ. ನೀವು ನೋಡ್ಬೋದು ಎಷ್ಟು ಟೈಮ್ ತಗೊಂತು ಅಂದರೆ ನೀವು ನೋಡ್ಬೋದು ಫ್ರೆಂಡ್ಸ್. ನೀವು ನೋಡ್ತಾರ್ರಿ ಹೆಂಗೆ ಕೊಡ್ತಾರೆ ರಾಯಪ್ಪ ಅಂದರೆ, ನಂಬಿದವ್ರನ್ನ ಕೈ ಬಿಡಲ್ಲ ಈ ರಾಯಪ್ಪ ಅಂತ ಹೇಳ್ಬೋದು. ನನಗೆ ಈ ಥರ ಪೂಜೆ ಮಾಡು ಅಂತ ಎಲ್ಲ ಹೇಳ್ದವ್ರಿಗೆ ತುಂಬ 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 thanks ಅಂತ ಹೇಳ್ಬೋದು ಆ ಅಕ್ಕಗೆ. ನಾನು ಇವಾಗೂ ಆ ಅಕ್ಕನ ನಾನು ನೆನೆಸ್ಕೊತೀನಿ. ನಾನು ಇಂಥ ಟೈಮಲ್ಲಿ ನಾನು ನೆನೆಸ್ಕೊತೀನಿ. ಒಂದು ದಿನಕ್ಕೆ ಒಂದು ಸಲನ ನೆನೆಸ್ಕೊಂಡೇ ನೆನೆಸ್ಕೊತೀನಿ. ಇವಾಗ ನೀವು ನೋಡ್ಬೋದು ನೋಡಿ, ಅಲ್ಲಿ ಮಾರ್ಕ್ ಮಾಡಿದ್ದೀನಿ. ಹೆಂಗೆ ಕೊಡ್ತು ನೋಡ್ದಾ, ಯಾವ ಥರ ಕೊಡ್ತು ಅಯ್ಯಪ್ಪ ನೋಡಿದ್ರ ನೀವೇನೇನೆ ನೋಡಿ. ನಿಮಗೆ ನೋಡಿಸ್ತೀನಿ ನಾನು. ನೋಡಿ ತುಳಸಿ ರೆಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ನೋಡಿ ಈ ಥರ ಇದೆ ಫೈನಲಲ್ಲಿ ನಮ್ಮ ಮನೆ ದೇವ್ರ ಪೂಜೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಕೈಯಲ್ಲಿ ಆದಷ್ಟು ನಾನು ಎಫರ್ಟ್ ಹಾಕ್ತೀನಿ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಫ್ಯಾಮಿಲಿ ಮೆಂಬರ್ಗೆಲ್ಲನೂ ಶೇರ್ ಮಾಡಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends.